Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಸೆಪ್ಟೆಂಬರ್ ಹತ್ತನೇ ತಾರೀಕು ಮಂಗಳವಾರ. ಸೊ ಬೆಳಗ್ಗೆ ಆ್ಯಸ್ it is ಏನೆಲ್ಲ ಕೆಲಸ ಇರುತ್ತೋ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ ಏಳು ಏಳು ಕಾಲಷ್ಟರಲ್ಲಿ. ಇನ್ನೇನಿದ್ರು ನಾನೀಗ ಬ್ರೇಕ್ಫಾಸ್ಟ್ ಮಾಡಬೇಕಷ್ಟೇ. ಬ್ರೇಕ್ಫಾಸ್ಟ್ ಇವತ್ತು ಅಕ್ಕಿ ರೊಟ್ಟಿ ಮತ್ತು ಈ ರಾಜ್ಮಾ ಕಾಳೆಲ್ಲ ಬರುತ್ತೆ ನೋಡಿ, ಇದು ನಮ್ಮ ಊರ ಕಡೆ ಇದಕ್ಕೆ ಬೀನ್ಸ್ ಕಾಳು, ರಾಜ್ಮಾ ಕಾಳು ಅಥವಾ ತಿಂಗಳವರೆ ಕಾಳು ಅಂತೆಲ್ಲ ಕರಿತೀವಿ. ಕಲರ್ ಕಲರ್ ಕಾಳು, ನಾನು ಇದನ್ನೆಲ್ಲ ಮೊಟ್ಟೆ ಕಾಳು ಅಂತ ಕೂಡ ಹೇಳ್ತೀನಿ. ವೈಟ್ ಕಲರೆಲ್ಲ ಮಿಕ್ಸ್ ಇದೆ ಕಾಳು, ಊರಿಂದ ತೊಗೊಂಬಂದಿದ್ದ ಕಾಳು. ಇದರಲ್ಲಿ ಇವಾಗ ನಾನು ಸೂಪರಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ ಈ ಥರ ಗಟ್ಟಿಯಾಗಿ ಸಾಂಬಾರು ಮಾಡಿದರೆ. ಆಲೂಗಡ್ಡೆ ಬದನೆಕಾಯಿ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ತೆಳುವಾಗಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಸಾಲಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಚಕ್ಕೆ, ಒಂದು ಮೂರು ಲವಂಗ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಕಪ್ಪಷ್ಟು ತೆಂಗಿನಕಾಯಿ, ಎರಡು ಟೊಮೆಟೊ, ಹಾಗೆಯೇ ಒಂದು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಅರ್ಧ ಈರುಳ್ಳಿ ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಇಷ್ಟನ್ನು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಧನಿಯಾ ಪುಡಿ, ಚಿಲ್ಲಿ ಪೌಡರು ಮತ್ತು ಅರಿಶಿನ. ಧನಿಯಾ ಪೌಡರ್ನ ನಾನಿಲ್ಲಿ ಸುಮಾರು ಒಂದೂವರೆ ಟೇಬಲ್ ಸ್ಪೂನು, ಚಿಲ್ಲಿ ಪೌಡರ್ ಖಾರಕ್ಕೆ ತಕ್ಕಾಗಿ ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ ಈಗ ರುಬ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಏನಿಲ್ಲ ಫ್ರೆಂಡ್ಸ್, ಅದೇ ಈರುಳ್ಳಿ ಮತ್ತು ಕರಿಬೇವು, ಸಾಸಿವೆ ಅಷ್ಟೇ ಹಾಕಿರೋದು, ಬೇರೆ ಇನ್ನೇನು ಹಾಕಿಲ್ಲ. ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ನಾನು ಈ ನೆನೆಸಿಟ್ಕೊಂಡಿದ್ನಲ್ವ ಮಿಕ್ಸ್ ಕಾಳುಗಳು, ಅದನ್ನು ಹಾಕ್ತಾಯಿದ್ದೀನಿ. ಈ ಮಿಕ್ಸ್ ಕಾಳುಗಳನ್ನ ಹಾಕಿದ ಮೇಲೆ ಹಾಗೆ ಟೊಮೆಟೊ ಮತ್ತು ಬದನೆಕಾಯಿ ಅದನ್ನು ಕೂಡ ಸೇರಿಸ್ತಾಯಿದ್ದೀನಿ. ಇದ್ರ ಜೊತೆ ಬೀನ್ಸು ಸೇರಿಸ್ಕೊಬೋದು ಬೇಕಿದ್ದರೆ, ಚೆನ್ನಾಗಿರುತ್ತೆ. ಮಿಕ್ಸ್ ತರಕಾರಿ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರದ ಸಾಂಬಾರೆಲ್ಲ ನಮ್ಮಮ್ಮ ಊರಲ್ಲಿ ಮಾಡೋರು ಅವಾಗ. ರೊಟ್ಟಿ ಬಿಸಿ ಬಿಸಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡಿಕೊಟ್ರೆ ತಿನ್ನೋದಕ್ಕಂತೂ ಸಖತ್ತಾಗಿರೋದು. ಇವಾಗ ತರಕಾರಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಚೂರು ಮಿಕ್ಸ್ ಮಾಡಿ ಫ್ರೈ ಆಗೋ ಥರ ಮಾಡ್ಕೋಬೇಕು. ಅಂದರೆ ಒಂದು ಜಸ್ಟ್ ಒಂದು ನಿಮಿಷ ಹಿಂಗೆ ಫ್ರೈ ಮಾಡಿಕೊಂಡ್ರೆ ಸಾಕಷ್ಟೇ. ಫ್ರೈ ಆದಮೇಲೆ ಇವಾಗ ನಾನು ರುಬ್ಬಿಟ್ಕೊಂಡಿದ್ದ ಮಸಾಲೆ ಏನಿದೆ ನೋಡಿ, ಆ ಮಸಾಲಾನ ಸೇರಿಸ್ಬಿಡ್ತೀನಿ. ನುಣ್ಣಗೆ ಮಾಡ್ಕೋಬೇಕು ಮಸಾಲ. ಮಸಾಲ ಸೇರಿಸಿದ್ದೀನಿ ಈಗ ನಾನು. ಮಸಾಲ ಮತ್ತು ಅದೇ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಸೇರಿಸ್ತಾ ಇದ್ದೀನಿ.
ಸೇರಿಸಾದ್ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ನಮಗೆ ಎಷ್ಟು ನೀರು ಬೇಕಾಗುತ್ತೆ, ಗಟ್ಟಿಗೆ ಬೇಕೋ ತೆಳುವಾಗಿ ಬೇಕೋ ನೋಡ್ಕೊಂಬಿಟ್ಟು ನಾವು ಸೇರಿಸ್ಕೊಬೇಕಾಗುತ್ತೆ. ನಾನು ಸ್ವಲ್ಪ ತೆಳುವಾಗಿ ಮಾಡ್ತೀನಿ, ಯಾಕಂದರೆ ಇದು ಬೆಂದಮೇಲೆ ಗಟ್ಟಿ ಬಂದುಬಿಡುತ್ತೆ. ಯಾಕಂದರೆ ಬದನೆಕಾಯಿ ಎಲ್ಲ ಹಾಕಿರ್ತೀವಲ್ವ, ಬೆಂದಮೇಲೆ ಒಂದು ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ಕಾಳೆಲ್ಲ ಬೆಂದಮೇಲೆ. ಹಾಗಾಗಿ ಇನ್ನೂ ಸ್ವಲ್ಪ ನೋಡಿ ಇಷ್ಟು ತೆಳು ಮಾಡಿದ್ದೀನಿ, ಬೆಂದ ಮೇಲೆ ಇನ್ನೊಂಚೂರು ಗಟ್ಟಿ ಬರುತ್ತಿದ್ದು. ಇವಾಗ ಉಪ್ಪೆಲ್ಲ ನೋಡಿಕೊಂಡು ಇನ್ನೊಂಚೂರು ಉಪ್ಪನ್ನು ಸೇರಿಸ್ತೀನಿ ನಾನು. ಉಪ್ಪು ಇಷ್ಟು ಬೇಕಿತ್ತು, ಹಂಗಾಗಿ ಇನ್ನೊಂಚೂರು ಉಪ್ಪನ್ನು ಸೇರಿಸ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಕೊಂಡು ಇವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಷಲ್ ಹಾಕಿಸ್ಕೊತೀನಿ. ಮೂರು ವಿಷಲ್ ಹಾಕ್ಸ್ಬಿಟ್ರೆ ಆಯಿತು, ಇನ್ನು ಸಾಂಬಾರು ರೆಡಿ ಆಗಿಬಿಡುತ್ತೆ. ಹಾಗೆ ಈ ಕಡೆ ಸ್ವಲ್ಪ ಅನ್ನ ಉಳಿದು ಅನ್ನ ಉಳಿದಿತ್ತು ರಾತ್ರಿದು, ಅದಕ್ಕೆ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ನೋಡಿ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಗ್ತದೆ. ಅದನ್ನು ಏನಕ್ಕೆ ಬೇಯಿಸ್ಕೊತಾ ಇದ್ದೀನಿ ಅಂದರೆ ರೊಟ್ಟಿ ಕಲಿಸ್ಕೊಳ್ಳೋದಕ್ಕೆ, ಅಕ್ಕಿ ರೊಟ್ಟಿಗೆ. ಹಾಗೆ ಕಾಫಿ ಕೂಡ ಮಾಡಿದೆ ನನ್ನ ಹಸ್ಬೆಂಡ್ಗೆ. ಅದು ಅನ್ನ ಬೇಯೋಷ್ಟರಲ್ಲಿ ಕಾಫಿ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ ಕೊಡ್ತಾಯಿದ್ದೀನಿ.
Board.
Good morning.
Good morning. ಓಡ್ತಾರೆ ಇಲ್ಲ ಮೋಟ್ರು.
ಓಡ್ತಾ ಇಲ್ವಾ? ಇದೇ ಕ್ಲೀನ್ ಮಾಡಬೇಕು ಮನೆ, ಟ್ಯಾಂಕೆ ಕ್ಲೀನ್ ಮಾಡಿ. ಹಾಂ, ನೀನು ಫ್ರೀಯಾಗಿದ್ದರೆ ಅದೊಂದು ತೊಳೆ ಅಂತ ಹೇಳೋಣ, ನೀನು ಫ್ರೀನೇ ಇಲ್ವಲ್ಲ.
ಓ, ಇದು ಕೆಂಪು ಹೆಂಗಿಲ್ಲ, ಕೆಂಪು ಹಂಗೆ ಹಿಂಗೆ ಮಾಡಿ ಮೇಲೆ ತಕ ಎದ್ದಿದೆ.
ಎದ್ದಿತ್ತ ಮೇಲೆ?
ಹ್ಞೂ,
ಎಲ್ಲಿ
ಅಲ್ಲೋಗ್ಬೇಕು.
ಎಲ್ಲಾಯ್ತದ?
ಆ ಕಡೆ ಇದೆ ಮಿಷಿನ್ ಹತ್ರ.
ಹೌದಾ? ಇವು ತುಂಬ ಡಿಸ್ಟರ್ಬ್ ಮಾಡ್ತಾ ಮುಳ್ಳಿ, ಅದಕ್ಕೆ ಅಲ್ಲೋಗಿ ಮೂಲೆಯಲ್ಲಿ ಕೂತೈತೆ. ನೋಡಲ್ಲ ಆಡೋದು ನೋಡಲ್ಲಿ ಯಾವ ಥರವ.
ಲೈಟ್ ಹಾಕೋದು ನಾನು.
ಹೌದಾ? ಅದಕ್ಕೆ ತೊಳೆಯೋಕೆ ಹಿಂಸೆ, ಶಾರ್ಕ್ ಬರೋದೇ ಇಲ್ಲ ಹೊರಗೆ.
ನೀನ್ ತೆಗಿಬೇಡ ಕಣೆ ಅದನ್ನ, ಅದ ನೀನೇ ತೆಗಿಬೇಡ,
ತೆಗೀದೆ ಹೋದ್ರ, ನೀರು ತೆಗೀದೆ ಹೋದ್ರೂ ಅಲ್ಲಿ ಇದಾಗ್ತೀನಲ್ಲ, ಒಂದು ಸೆಕೆಂಡ್ ನಿಲ್ಲಲ್ಲ ಅದು.
ನಿಂತ್ಕೊಳುತ್ತೆ ಒಂದು ಸೈಡಲ್ಲಿ.
ರಪ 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 ಅಂತ ಓಡಾಡುತ್ತದು.
ನೀನ್ ಮಾತಾಡ್ಸ್ಬಿಟ್ಟು ಬುದ್ಧಿ ಕಲಿಸ್ಬೇಕಪ್ಪ,
ಏನು
ಕೇಳ್ತಲ್ಲ ಮಾತು.
ಮಾತು ಕೇಳಿ ಅಂತ.
ಹ್ಮ್
ರೊಟ್ಟಿ ಮಾಡ್ತೀನಿ ತಟ್ಲ, ರೊಟ್ಟಿ ಹತ್ಲಾಗೆ.
ತಟ್ಟು ತಟ್ಟು ತಟ್ಟು, ಟೈಮ್ ಆಯ್ತು, ತಟ್ಟು.
ಎಷ್ಟೇ ಬೇಗ ಟ್ರೈ ಮಾಡಿ ಮಾಡೋಣ ಅಂತ ಹೊರಟ್ರು ಕೂಡ ಒಂಚೂರಾದರೂ ಲೇಟ್ ಆಗಿಬಿಡುತ್ತೆ. ಎಂಟು ಕಾಲು ಆಗಿಬಿಟ್ಟಿತ್ತು. ಇನ್ನು ನಾಲ್ಕೈದು ರೊಟ್ಟಿ ಮಾಡಬೇಕಿತ್ತು. ಬೇಗ ರೊಟ್ಟಿ ಮಾಡಿ ಇನ್ನು ತನುಗೆ ತಲೆ ಬಾಚಬೇಕು. ಇವಾಗ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಯೂಶ್ವಲಿ ಎಲ್ಲರೂ ಯಾವ ರೀತಿ ಮಾಡ್ತಾರೆ ಅದೇ ಥರನೇ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ಮಾಮೂಲಿಯಾಗಿ ಅನ್ನ ಎಲ್ಲ ಬೇಯಿಸ್ಕೊಂಡು ಚೆನ್ನಾಗಿ ಹಿಟ್ಟಾಕಿ ನಾದ್ಕೊಂಡು ಆಮೇಲೆ ಹಿಟ್ಟು ಹಾಕ್ಬಿಟ್ಟು ರೊಟ್ಟಿ ತಟ್ಟೋದು. ಕೆಲವರೆಲ್ಲ ಪೇಪರ್ ಹಾಕ್ಕೊಂಡ್ಬಿಟ್ಟು ಅಡಿಗಡೆ ಕವರ್ ಹಾಕ್ಕೊಂಡು ಎಣ್ಣೆ ಹಾಕು ಕೂಡ ತಟ್ತಾರೆ. ನಾನು ಇದೇ ಥರ ಮಾಡೋದು, ನಮ್ಮಮ್ಮ ಎಲ್ಲ ಇದೇ ಥರ ಮಾಡೋದು, ಹಂಗಾಗಿ ನಾವು ಕೂಡ ಇದೇ ಥರ ಮಾಡೋದು.
ಅಕ್ಕಿ ರೊಟ್ಟಿ ಅಂತೂ ನನಗೆ ಫೇವ್ರೆಟ್ಟು. ಅದರಲ್ಲೂ ಅಕ್ಕಿ ರೊಟ್ಟಿ ಜೊತೆಗೆ ಚಿಕನ್ ಸಾಂಬಾರಾಗಿರಲಿ, ಎಣ್ಣೆ ಬದನೆಕಾಯಿ ಸಾಂಬಾರಾಗಲಿ ಸಖತ್ತಾಗಿರುತ್ತೆ. ಕಾಯಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ ಈ ರೊಟ್ಟಿ. ಬಿಸಿ ಬಿಸಿ ರೊಟ್ಟಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟೆ, ಅವರು ಎರಡು ರೊಟ್ಟಿ ಇಷ್ಟಪಟ್ಟು ತಿಂದರು ಇವತ್ತು. ತನುಗೆ ಹಸ್ಬೆಂಡ್ಗೆ ಇಬ್ರಿಗೂ ಒಟ್ಟಿಗೆ ಹಾಕ್ಕೊಟ್ಟೆ. ಬಿಸಿ ಬಿಸಿ ಮಾಡ್ತಾ ಕೊಡ್ತಾಯಿದ್ದೆ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಥರ ಇದ್ದರೆ ರೊಟ್ಟಿ ಅಂದರೆ ಗಟ್ಟಿ ಇರಬಾರ್ದು, ಕ್ರಿಸ್ಪಿ ಥರ ಇರಬೇಕು, ಸಾಫ್ಟಾಗಿರಬೇಕು, ಮೇಲೆಲ್ಲ ಕ್ರಿಸ್ಪಿ ಥರ ಇರಬೇಕು. ಚೆನ್ನಾಗಿ ಅನ್ನ ಬೇಯಿಸ್ಕೊಂಡು ನಾದ್ಕೊಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಹಾಕ್ಕೊಡ್ತಾ ಇದ್ದೀನಿ ನಾನು ತನುಗೆ. ಹಾಗೆ ನನ್ನ ಹಸ್ಬೆಂಡ್ ಇಲ್ಲೂ ಸ್ವಲ್ಪ ಟ್ಯಾಂಕ್ ಮೋಟ್ರು ಕ್ಲೀನ್ ಮಾಡ್ತಾಯಿದ್ರು. ಅದಾದಮೇಲೆ ಈಗ ನಾನು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸಿಗೆ ರೊಟ್ಟಿ ಹಾಕಿ ಮತ್ತು ಗ್ರೇವಿ ಕೂಡ ಹಾಕಿದ್ದಾಯಿತು. ಸೊ ಅದಾದಮೇಲೆ ಯಾವುದೇ ವ್ಲಾಗ್ ಮಾಡಲಿಲ್ಲ ನಾನು ಇವತ್ತು. ಸ್ವಲ್ಪ ನನಗೆ ಹೊರಗಡೆ ಏನೋ ಒಂದು ಪರ್ಸ್ನಲ್ ಕೆಲಸ ಕೂಡ ಇತ್ತು, ಅಲ್ಲಿಗೆ ಹೋಗಿ ಬರಬೇಕಾಗಿತ್ತು. ಅಲ್ಲಿ ನಾನು ವ್ಲಾಗ್ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇದೊಂದು ಚಿಕ್ಕ vlog. So daily vlog share ಮಾಡ್ತೀನಿ ಅಂತ ಹೇಳಿದ್ನಲ್ವ, ಹಂಗಾಗಿ ಒಂದು ಚಿಕ್ಕ ವ್ಲಾಗ್ನೇ ಶೇರ್ ಮಾಡಿದ್ದೀನಿ. ಸೊ ಇವತ್ತು ಸ್ವಲ್ಪ ಬೇಗನೆ ಅಪ್ಲೋಡ್ ಆಗ್ತಾಯಿದೆ, ಯಾಕಂದರೆ ಚಿಕ್ಕ ವ್ಲಾಗ್ ಅಲ್ವಾ, ಹಾಗಾಗಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching, bye, take care. ಕೆಲವ್ರು ಅಂದ್ಕೊತಾರೆ ಮನೆಯಲ್ಲಿರೋ ಕಸನೆಲ್ಲ ಗುಡಿಸಿ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ ನಾವು, ಸ್ವಚ್ಛವಾದವರು ಉತ್ತಮರು ಅಂದ್ಕೋತಾರೆ. ಮನೆಯಲ್ಲಿರೋ ಕಸನ ಗುಡಿಸಿ ಸ್ವಚ್ಛವಾದ ತಕ್ಷಣ ನೀನು ಉತ್ತಮ ಆಗಲ್ಲ. ನಿನ್ನ ಮನಸ್ಸಲ್ಲಿರುವಂಥ ವಿಷ ಕಲ್ಮಶವನ್ನು ಕಿತ್ತು ಹೊರಗಾಕಿದ್ರೇ ನೀನು ಉತ್ತಮ ಆಗೋದಕ್ಕೆ ಸಾಧ್ಯ. ಫಸ್ಟ್ ಆ ಕೆಲಸನ ಮಾಡಬೇಕು.